ಚೆನ್ನಾಗೈತೆ. ಚಾಕ್ಲೇಟು ಯಾಕೆ ತಣ್ಣಗೈತೆನಾ?
ಇಲ್ಲ, ಓದಿಲ್ಲ ಗೈಸ್.
ಓದ್ದೆ ಅಂತ ಹೇಳು. ಓದ್ಲು
ಆ ಕೊಟ್ಟ ಕೊಟ್ಟ ನನ್ ಕೊಟ್ಟ.
Cool cool cool.
ಕೈ ಎತ್ತಕ. ಹಾ.
ಓಕೆ, ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಮ್ಮ ಅಕ್ಕ, ನಾವು ನಮ್ಮ ಫ್ಯಾಮಿಲಿ ಹೋಗಿದ್ದು. ಸೊ ಆಲ್ರೆಡಿ ನೈಟ್ ಕೂಡ ಆಗಿತ್ತು, ನಾವು ತ್ರಿಬಲ್ಸ್ ಎಲ್ಲ ಹೋಗೋಕ್ಕಾಗಲ್ಲ. Hello guys, welcome back to my channel Dee vlogs kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I know ನಾನು ತುಂಬ ಕೆಟ್ಟದಾಗಿ ಕಾಣಿಸ್ತಾ ಇದ್ದೀನಿ ಅಂತ. ಸೊ ನಂದು ವಾಲೆ ಏನಂತಂದರೆ ನೀಟಾಗೆಲ್ಲ ವಾಶ್ ಮಾಡಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ, ಬಟ್ ವಾಶೇ ಮಾಡಿಲ್ಲ. ಹಾಕ್ಕೋಬೇಕು ಇವಾಗ, ನೀಟಾಗಿ ವಾಶ್ ಮಾಡಿ ಎಲ್ಲ ಹಾಕ್ಕೊತೀನಿ. ಚೈನು ಚೈನು ಕೂಡ ಅಷ್ಟೇ ಒಂಥರ ಆಗಿತ್ತು, ಎಲ್ಲ ನೀಟಾಗಿ ವಾಶ್ ಮಾಡಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಆ್ಯಂಡ್ ನಮ್ಮ ಮನೆ ಹತ್ರ ಫುಲ್ ನಾಯ್ಸ್ ಗೈಸ್, ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಆ ಥರ ನಾಯ್ಸ್ ಇದ್ದಾವೆ. ಸೊ ಯಾ, ಇವಾಗ ಸೊಪ್ಪೆಲ್ಲ ನೀಟಾಗಿ ಬಿಡಿಸ್ಕೊಳ್ಬೇಕು. ಇಲ್ಲಿ ನಾನು ಪಾಲಕ್ ಹಾಕ್ಕೊಂಡು ಆಂಧ್ರ ಸ್ಟೈಲಲ್ಲಿ ದಾಲ್ನ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಪಾಲಕ್ ಸೊಪ್ಪೇನು ಬಿಡಿಸ್ಕೊಂಡಿರ್ತೀರೋ ಅದನ್ನು ನೀಟಾಗಿ ಕಟ್ ಮಾಡಿಬಿಟ್ಟು ಫ್ರೈ ಮಾಡ್ಕೊಳ್ಬೇಕು. ನೀವೇನಾದರೂ ಹಂಗೆ ಹಾಕಿದ್ರೆ ಅದೇನಾಗುತ್ತೆ ಅಂದರೆ ಒಂಥರ ಸ್ಟಿಕ್ಕಿ ಸ್ಟಿಕ್ಕಿ ಫಾರ್ಮ್ ಆಗುತ್ತೆ, ಅದು ಅಷ್ಟು ಚೆನ್ನಾಗಿರಲ್ಲ ಸಾರು ಜೊತೆ ತಿನ್ನೋದಕ್ಕೆ. ಸೊ ಈ ಥರ ಫ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಸಾರು ಜೊತೆ ಹಾಕಿದ್ರೆ. ಬ್ರೇಕ್ಫಾಸ್ಟ್ಗೆ ನಾನು ಚಿತ್ರಾನ್ನ ಮತ್ತು ಸ್ವಲ್ಪ ಚಟ್ನಿ ತಿಂದೆ. ನನಗೆ ಚಿತ್ರಾನ್ನ ಮುಂಚೆ ಏನು ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ, ಇವಾಗ ಇವಾಗ ಸ್ವಲ್ಪ ತಿಂತೀನಿ. ಆ್ಯಂಡ್ ಇಲ್ಲಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೆ. ಈಗ ತಾನೇ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. It's already time up. And ಇವರಿಬ್ಬರು ಗಾಸಿಪ್ ಪ್ರಾಣಿಗಳು. ಇವಳು ಓದೋದೆಲ್ಲ ಮುಗಿಸ್ಬಿಟ್ಟು ಬಂದ್ಬಿಡ್ತಾಳೆ. ಇವಳು ಏನೇನು ಕೆಲಸ ಐತೋ ಇವಳ್ದೆಲ್ಲ ಮುಗಿಸ್ಕೊಂಡು.
ನಾನೇ ಓದ ಓದಕ್ ಹೋದ್ನೇನೆ.
ಇವಳು ನಾನು ಹೇಳ್ತಾ ಇರೋದು ಓದ್ದೆ ಅಂತ ಹೇಳು.
ಇಲ್ಲ, ಓದಿಲ್ಲ ಗೈಸ್.
ಓದ್ಲು ಗೈಸ್.
ಆ ಹಾ.
ಸೊ ಗೈಸ್, ಇವಾಗ ನಾನು ಇವ್ರ ಹತ್ರ ಬೇಡ್ಕೊತಾ ಇದ್ದೀನಿ ಸ್ವಲ್ಪ ಕಂಟೆಂಟ್ ಕೊಡಿ ಅಂತ.
ಇವಳು ಪ್ಯಾಂಟ್ ಹಿಡಿದ್ಬಿಟ್ಟು ಓಡೋಗ್ಬಿಟ್ಟ.
ಫಸ್ಟ್ ಸೊ ಇವತ್ತು ತುಂಬ ದಿನ ಆದಮೇಲೆ ಗೋಬಿ ಮಂಚೂರಿ ತರಿಸಿದ್ದೀವಿ, ಸೊ ತಿನ್ನಬೇಕು. ಸೊ let's talk, ಓಕೆನಾ?
ಪಟ್ಕೊ ಪಟ್ಕೊ.
ಲೆಸ್ let's talk ಇವಾಗ ಫಸ್ಟು. ಹ್ಞೂ ಹೇಳೇ, ನಿಂದೇನೇನ ಸಮಾಚಾರ?
ಆ ಏನು?
ಹೌದು ಗೈಸ್, ನನಗೊಂದು ಕಂಟೆಂಟ್ ಸಿಕ್ತು. ಏನು ಗೊತ್ತಾ, ನನ್ನ ಬರ್ಡೇ ದಿನ ಇವಳು ಇಕ್ಕೊಂಡು ಕೇಳಿದ್ಲು ಕೆ ಎಫ್ ಸಿ ಕರ್ಕೊಂಡು ಹೋಗೋಣ ಹೋಗೋಣ ಅಂತ.
ಹ್ಞೂ, ಹೌದು, ಟ್ರೀಟ್ ಕೊಟ್ಟ ಕೊಟ್ಟ ನನ್ ಕೊಟ್ಟ.
Cool cool cool.
ಕೈ ಎತ್ತಕ್ಕ. ಹಾ
ನೀನೊಂದ್ಸತಿ ಹೋಗೋಣ ರಾಘವೇಂದ್ರ
ಓಕೆನಾ? ಇವರೆಲ್ಲ ಏನು ಹೇಳ್ತಾರೆ, ನಿನ್ನ ಕರ್ಕೊಂಡು ಹೋಗಿಲ್ಲಂತೆ, ನಾವು ಸಪ್ರೇಟ್ ಮಾಡ್ತೀರಂತೆ ನಿನ್ನ, ಆ ಥ ಆ ಥರ ಹೇಳ್ತಾವ್ರೆ.
ಹ್ಞೂ ಹಂಗ
What you say?
ಇಲ್ಲ, ನಂಗೆ ಕಾಲೇಜ್ ಇತ್ತು ಗೈಸ್, ಅದಕ್ಕೆ.
ಅದಕ್ಕೆ ಹೋಗಿಲ್ಲ.
ಅಳ್ತಾವಳೆ ಗೈಸ್.
ಕಾಲೇಜು ರಾತ್ರಿ ಇರಲ್ಲ, ಓಕೆ, I agree.
ಅಳೆ Pallavi Please Pallavi, ಅಳೆ ಪಲ್ಲವಿ.
ನಾನು ಅವಳನ್ನ ಇನ್ನೊಂದು ಸರಿ ಕರ್ಕೊಂಡು ಹೋಗಬೇಕು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಮ್ಮ ಅಕ್ಕ, ನಾವು ನಮ್ಮ ಫ್ಯಾಮಿಲಿ ಹೋಗಿದ್ದು. ಸೊ ಆಲ್ರೆಡಿ ನೈಟ್ ಕೂಡ ಆಗಿತ್ತು, ನಾವು ತ್ರಿಬಲ್ಸ್ ಎಲ್ಲ ಹೋಗೋಕ್ಕಾಗಲ್ಲ. ಆ್ಯಂಡ್ ಇಲ್ಲೆಲ್ಲ ಆಟೋನೂ ಸಿಗಲ್ಲ, ಕ್ಯಾಬ್ ಅಷ್ಟಕ್ಕಷ್ಟೇ ಸಿಗೋದು. ಅದಕ್ಕೋಸ್ಕರ ನಾವು ಪಲ್ಲವಿನ ಕರ್ಕೊಂಡು ಹೋಗಿಲ್ಲ. ನಮ್ಮ ಮಾವ ಕೂಡ ಕಾರ್ ಎತ್ಕೊಂಬಂದಿಲ್ಲ. ಅದನ್ನು ಕೇಳ್ತೀರಾ, ಕಾರ್ ಎತ್ಕೊಂಡು ಹೋಗ್ಬೋದಾಗಿತ್ತಲ್ವಾ ಅಂತಲೂ ಕೇಳ್ತೀರಾ. ಕಾರ್ ಇದೆ, ಕಾರ್ ಎತ್ಕೊಂಡು ಬಂದಿರಲಿಲ್ಲ. ಸೊ ಅದಕ್ಕಾಗಿ ನಾವು ನಮ್ಮ ಫ್ಯಾಮಿಲಿ ಒಂದ್ಸರಿ ಹೋಗೋಣ ಅಂದ್ಬಿಟ್ಟು ಆಮೇಲೆ ಇವ್ರನ್ನ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದಿದ್ದು.
ಹೋಗ್ ಅನ್ಕೊಂಡ್ರಿ.
ನೆಕ್ಸ್ಟ್ ವೆಡ್ನೆಸ್ಡೇ ಆಗಲಿ, ಯಾವಾಗ ಫ್ರೀ ಇರ್ತಾಳೋ ಅವಾಗ ಕರ್ಕೊಂಡು ಹೋಗಿ ಹೋಗೋಣ ಅಂದ್ಕೊಂಡಿದ್ದೀವಿ.
ಹೋಗ್ತೀವಿ.
ಆ್ಯಂಡ್ ಆಲ್ಸೋ ಇವಳು ಯಾವಾಗೂ ಫ್ರೀ ಇರಲ್ಲ, ಯಾಕಂದರೆ ಅವಳು ಸೆಕೆಂಡ್ ಪಿ ಯು ಓದಬೇಕು, ಅವಳದೇ ಬೇರೆ ಲೋಕದಲ್ಲಿ ಇರ್ತಾಳೆ ಅವಳು.
ಇರ್ತಾಳೆ ಇರ್ತಾಳೆ.
ಅವಳು ಬ್ಯುಸಿಯಾಗಿರ್ತಾಳೆ. ನಾನು ಹಂಗೆಲ್ಲ ಟಾರ್ಚರ್ ಮಾಡೋಕ್ಕಾಗೋದಿಲ್ಲ. ಪಾರ್ಸೆಲ್ ತೊಗೊಂಬಂದರೆ ಅದಷ್ಟು ಚೆನ್ನಾಗಿರಲ್ಲ, ಅಲ್ಲೇ ಹೋಗಿ ತಿನ್ನೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಸೊ ಅಷ್ಟೇ ಗೈಸ್, ಇದನ್ನ ಹೇಳ್ಬೇಕಾಗಿತ್ತು, ಹೇಳಿದ್ದೀನಿ. ಹೇಳೇ ನೀನು
ಅದೇ ನನಗ್ ಗೊತ್ತು, ಅವರು ಕಮೆಂಟ್ ಹಾಕಿರೋದು. ನಾನು ಓದು ಇಲ್ಲ, ನಾನು ಓದಿಲ್ಲ ಕಮೆಂಟ್ಸು.
ನೀನು ಹೇಳ್ಬೇಕು ತಾನೇ ಅದಕ್ಕೆ. ಅಷ್ಟೇ ಗೈಸ್, ನಾವೇನು ಸಪ್ರೇಟ್ ಮಾಡಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಏನು ಹಂಗೆಲ್ಲ ಸೀನ್
ಯಾಕೆ ಓದಿಲ್ಲ? ಯಾಕೆ ಓದಿಲ್ಲ?
ಗೈಸ್, ಕಮೆಂಟ್ ರಿಪ್ಲೈ ಹಾಕ್ತೀನಿ ನೋಡ್ಕೊಳ್ಳಿ.
ಇಲ್ಲ, ಹಂಗೆಲ್ಲ ಏನೂ ಇಲ್ಲ.
ಅದಾಗೋಯ್ತು, ನೀನು ಜಾಸ್ತಿ ದಿನ ಆಗೋಯ್ತು ನೀನು ಸುಮ್ಮನೆ.
ಹಂಗೆ ನಾನು ಎಲ್ಲೂ ಕರ್ಕೊಂಡು ಹೋಗ್ಬಾರ್ದು ಅಂತಂದರೆ ಇವಳನ್ನ ಎಲ್ಲೂ ಕರ್ಕೊಂಡೇ ಹೋಗ್ತಾ ಇದ್ದಿಲ್ಲ.
ಅದೇ
ಅದೇ ಏ ಮಾತಾಡೆ ಲೇ, ಮಾತಾಡೆ.
ಹಂಗೆ ಟಾರ್ಚರ್ ಟಾರ್ಚರ್ ಮಾಡ್ತೀರಾ ನಾವು ನಿಂಕ? ಏನಿಲ್ಲ ಗೈಸ್, ಇನ್ನೂ ಅವಳೇ ಟಾರ್ಚರ್ ಮಾಡ್ತಾಳೆ.
ಏನ್ ಗೈಸ್, ಒಂದ್ ಒಂದ್ ವಿಡಿಯೋನಾಗೆ ಏನು ಜಡ್ಜ್ ಮಾಡಕ್ ಆಗಲ್ಲ ಗೈಸ್. ನಾವ್ ರಿಯಲ್ ಆಗಿ ಒಂಥರ ಇರ್ತೀರಿ, ವಿಡಿಯೋನಾಗೆ ಹಂಗೆ ಇರ್ತೀರಿ, ಅದ್ ಗೊತ್ತಾಗಲ್ಲ ಅಷ್ಟೇ.
ಹ್ಞೂ ನಾವು ಅತ್ತೆ ಮಕ್ಕಳು ಮಾವನ ಮಕ್ಕಳು ಓಕೆ, ಬಟ್ ನಾವು ಯಾವತ್ತೂ ಆ ಥರ ಫೀಲ್ ಇಲ್ಲ, ಸ್ವಂತ ಅಕ್ಕ ತಂಗಿರ್ ಥರನೇ ಇರ್ತೀವಿ. ಆ್ಯಂಡ್ ಅವಳಿಗೆ ಏನು ಬೇಕೋ ಅವಳು ನಮ್ಮ ಹತ್ರ ಮಾಡಿಸ್ಕೊತಾಳೆ, ನಾವು ಅವಳಿಗೆ ಹತ್ರ ಏನು ಬೇಕೋ ಅವಳು ಮಾಡ್ಕೊಡ್ತಾಳೆ, ಅಷ್ಟೇ ತಾನೇ.
ಯಾಕ
ಏನು ನಾವು ರೀಲ್ ಬೀಳ್ತಾ ಇರೋ ಥರ ಆಯ್ತಿದ್ದು ಒಳ್ಳೆ
ಸೀರಿಯಸ್ ಆಗಿ ನೋಡಕ್ಕಾಗ್ತದೆ?
ಏ ಅವಳನ್ನ ಸೀರಿಯಸ್ ಆಗಿ ಮಾ ನೋಡಕ್ ಆಗಲ್ಲ ಅವಳು.
ತಾನೇ. ನಾವೇನೋ ರೀಲ್ ಬೀಳ್ತಾ ಇರೋ ಥರ ಅವಳು ನಗೀತಾವಳು ಹಿಂದೆ ಗೈಸ್. ಹಂಗೆಲ್ಲ ರೀಲು ರೈಲು ಏನೂ ಇಲ್ಲ, ಇರೋ ಫ್ಯಾಕ್ಟ್ನ ಹೇಳ್ತಾ ಇದ್ದೀನಿ.
ಏನೇ ಇಲ್ಲ
ಯಾವತ್ತೂ ನಮ್ಗೆ ಆ ಥರ ಅನ್ಸಿಲ್ಲ. ಜಗಳ ಆಡ್ತೀರಿ, ಜಗಳ ಆಡಲ್ಲ ಅಂತಲ್ಲ, ವಾದ ವಿವಾದ ಎಲ್ಲ. ಮುಂಚೆ ನಾನಂತೂ ಇವಳು ಅಂತೂ ಎಷ್ಟು ಜಗಳ ಆಡ್ತಾ ಇದ್ರಿ ಅಂದರೆ
ಇವರಿಬ್ರೇ ಗೈಸ್ ಜಗಳಾಡಿನ.
ಆರಾರು ತಿಂಗಳೆಲ್ಲ ಮಾತಾಡ್ತಾ ಇದ್ದಿಲ್ಲ ಗೈಸ್.
ಮಾತಾಡ್ತಾ ಇದ್ದಿಲ್ಲ. ಇವಳು ನಮ್ಮ ಮನೆಗೆ ಬರಬಾರ್ದು ಹಂಗೆ ಹಿಂಗೆ ಅಂದ್ಬಿಟ್ಟು ನಾನು ಅವ್ರ ಮನೆಗೆ ಹೋಗ್ತಾ ಇದ್ದಿಲ್ಲ.
ಇವಳೇ ಗೈಸ್ ಜಾಸ್ತಿ ಮಾಡ್ತಾ ಇದ್ದಿದ್ದು ಇವಳು, ಪಿಟಿಂಗ್ ರಾಣಿ ಇವಳು.
ಇವಳು ಅವಾಗ ಫಿಟ್ಟಿಂಗ್ ರಾಣಿ, ಇವಳು ಚಿಕ್ಕವಳಿದ್ಲಲ್ಲ, ಇನ್ನು ಅವಳಿಗೂ ಗೊತ್ತಾಗ
ಗೈಸ್, ಅವಾಗೆಲ್ಲ ಬುದ್ಧಿ ಇರ್ಲಿಲ್ಲ.
ಹ್ಞೂ ಬುದ್ಧಿ ಇರಲಿಲ್ಲ. ಇವಾಗ ಅವಳಿಗೂ ಬುದ್ಧಿ ಬಂದೈತೆ. ನಮ್ಮ ಪಾಡಕ್ಕೆ ನಾವಿರ್ತೀರಿ, ಅವಳ ಪಾಡಕ್ಕೆ ಅವಳು ಇರ್ತಾಳೆ. ಸೊ ಎಲ್ಲಾದರೂ ಆಚೆ ಹೋಗ್ಬೇಕಂತಂದ್ರೂ ಅವಳನ್ನ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋಗೋ ಅಂಥ ಜಾಗಕ್ಕೆ ಡೆಫಿನೆಟ್ಲಿ ಕರ್ಕೊಂಡು ಹೋಗ್ತೀವಿ. ನೀವು ಅಂದ್ಕೊಂಡಿರೋ ಥರ ಏನೂ ಇಲ್ಲ ನಮ್ಮ ಮಧ್ಯ. ಸೊ ಅವತ್ತು ಅಷ್ಟೇ ನಾನೇನು ಜಗಳನೂ ಆಡಿಲ್ಲ, ಏನಿಲ್ಲ, ಜಸ್ಟ್ ನಾನು ಆಚೆ ಹೋಗಿದ್ರಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿಲ್ಲ ಅಷ್ಟೇ. ಸೊ ನೆಕ್ಸ್ಟ್ ಯಾವಾಗಾದರೂ ಕರ್ಕೊಂಡು ಹೋಗ್ತೀನಿ. ಆಲ್ರೆಡಿ ಒಂದ್ಸರಿ ಕರ್ಕೊಂಡು ಹೋಗಿದ್ನ ಇಲ್ಲ, ಅದೆಲ್ಲ ಯಾರೂ ಹೇಳಲ್ಲ ಗಾಯ್ಸ್.
ಹ್ಮ್ ಕರ್ಕೊಂಡ್ ಹೋಗಿದ್ದೆ.
It's okay, ಏನು ಮಾಡೋಕ್ಕಾಗಲ್ಲ.
ಅದೆಲ್ಲ ನಾವು ಇವಳು ಮಾತ್ರ ಸ್ನಾನ ಮಾಡ್ಕೊಂಡ್ ಬಂದ್ಬಿಟ್ಟು ವೀಡಿಯೋನ ಎತ್ತಿ ಕುತ್ಕೊಂಡ್ಬಿಡ್ತಾಳೆ ಗೈಸ್.
ಹೇಳ್ಬಾರ್ದು.
ನಾವು ಹೆಂಗ ಬೇಕಾ ಇರ್ಬೋದು.
ಏನು ಚೆನ್ನಾಗೇ ಇದೆಯಲ್ಲ. ಏನು ಮೇಕಪ್ ಹಾಕೊಂಡು ಬ್ರೈಡಲ್ ಮೇಕಪ್ ಮಾಡ್ತೀನಿ ಬಾ.
ಹ್ಞೂ
ಸೊ ಅಷ್ಟೇ ಗೈಸ್. ಸೊ ಇವಾಗ ಹೋಗಿ ಗೋಬಿ ಮಂಚೂರಿ ತಿನ್ನಬೇಕು. ನಮ್ಮ ಸರ್ವೇಶನ್ ಕಳಿಸಿದ್ದೆ, ಪಾಪ ತಗೊಂಬಂದಿದ್ದಾನೆ ಹೋಗಿ ಒಂಬತ್ತುವರೆ ರಾತ್ರಿಯಲ್ಲಿ. Let's have
ಇವಾಗ ಹಂಗಂತ ಒಂಬತ್ತುವರೆ ಎಲ್ಲ ಟೈಮು.
ಹ್ಞೂ, ಹತ್ತು ಮುಕ್ಕಾಲು ಗೈಸ್.
ಹೋಗಿ ತಿನ್ನಬೇಕು ಗೈಸ್. ನನ್ನ ಐಬ್ರೋ ಯಾಕೋ ಒಂದು ಹಿಂಗೈತೆ, ಒಂದು ಹಿಂಗೈತೆ.
ಅಲ್ಲ.
ಇರೋದು ಹಂಗೆ. ಇವಳ ಕೈಯೆಲ್ಲ ಇನ್ಫೆಕ್ಷನ್ ಆಗೋಗಿದೆ ಗೈಸ್.
ಎಸ್ ಗೈಸ್, ನಮ್ಮ ಮಮ್ಮಿ ಎಣ್ಣೆ ಚೇಂಜ್ ಮಾಡಿಬಿಟ್ಟು ನನ್ನದು ಹಿಂಗೆ ಹುಚ್ಚಿ ಥರ ಕೆರ್ಕೊಳೋದಾಗೋಗೈತೆ. ಕೈಯೆಲ್ಲ ಗುಳ್ಳೆ ಗುಳ್ಳೆ ಫುಲ್.
ಓ, ಊಟ ತಿನ್ನ ಎಣ್ಣೆನಾ?
ನೋ ಹಾಂ ಇಲ್ಲೆಲ್ಲ ಫುಲ್ ಗುಳ್ಳೆ guys.
That's it.
That's it guys. ಇವಳಿಗೂ ಬಂದ್ಬಿಟ್ಟಿದ್ದಾವೆ ಗುಳ್ಳೆಗಳು ಹೊಸದು. ನಮ್ಮ ಮಮ್ಮಿ ಎಣ್ಣೆ ಚೇಂಜ್ ಮಾಡಿದ್ರಾ ಹೊಸ ಹೊಸ ಗುಳ್ಳೆ ಇದೆಲ್ಲ ಬಂದಿತ್ತಲ್ಲ ನನಗೆ.
ಇಲ್ಲಿ.
ನಾನೇನು ಅನ್ಕೊಂಡೆ, ಯಾರೋ ಕಣ್ಣಾಕ್ಬಿಟ್ಟವ್ರೆ ಅದಕ್ಕೆ ಗುಳ್ಳೆ ಬಂದಿದೆ ಅನ್ಕೊಂಡೆ ಗೈಸ್.
ಹಾ,
ಕಣ್ಣಲ್ಲ ಗೈಸ್, ನಮ್ಮ ಮಮ್ಮಿ ಎಣ್ಣೆ ಚೇಂಜ್ ಮಾಡಿಬಿಟ್ಟು ಒಂದೇ ತಿನ್ಕೂಡ್ದು ಅಂತೆಲ್ಲ ಹೇಳಿ ಬೇರೆ ಎಣ್ಣೆ ಹಾಕ್ಬಿಟ್ಟು
ಇಲ್ಲ. ಹಾ, ಹೌದು ತಾನೇ, ಅದೇ ಹೇಳಿದ್ದು, ಒಂದೇ ತಿನ್ಬಾರ್ದು ವರ್ಷ ಪೂರ್ತಿ.
ಹ್ಞೂ ವರ್ಷ ಪೂರ್ತಿ ಹಂಗೆ ಹಿಂಗೆ ಅಂದ್ಬಿಟ್ಟು ನಮ್ಮಮ್ಮ ಯೂಟ್ಯೂಬ್ ನೋಡಿ ಏನೇನೋ ಮಾಡ್ತಾರೆ.
ಬರ ಬರ, ಅಲ್ಲಿ ಲಿಪ್ಸ್ಟಿಕ್ ಐತಲ್ಲ, ಅದು ಎತ್ಕೊಂಬರ.
ಅದ್ ನೋಡಿದ್ರೆ ಉಲ್ಟಾ ಆಗೋಗಿದೆ ಗೈಸ್.
ಇವಳು ಕಾಪಿ ಹೊಡ್ಕೊಂಡು ನಾನು ಲಿಪ್ ಬಾಂಬ್ ಎಲ್ಲ ಬುಕ್ ಮಾಡ್ಕೊಂಡಿದ್ದಾಳೆ ಗಾಯ್ಸ್. ಅದು
ನಾನು
ನಿನ್
ನೋಡಿದ್ರೆ ಬೇರೆ
ಮಾಡ್ಕೊಂಡು ಇರು.
ಬಾಯಿ ಮುಚ್ಚು, ನೀನೇ ಕಂಡು ಹಿಡ್ದಿರೋ ಟನ್ಕಿ. ಅನ್ಬಾಕ್ಸಿಂಗ್ ಮಾಡೋಣ ಬರ ನಾವು.
ಏ ಈ ಮುಚ್ಕೊಂಡಿರು.
ಇರು ಸರ್ವೇಶ್,
ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. Let's see.
Guys,
ಹಾಂ,
ತೆಗಿಬೇಕು ಸೌಂಡ್.
ಇವನು ಬಂದಿದ್ದಾನೆ ನೋಡಿ.
ತರ್ಸು ತರ್ಸು ತರ್ಸು.
ಹಾಂ, ಇವನು ಬಾಣ್ಲಿ ಆಗುತ್ತೆ ನೀನು ಎರಡೇ ಮೂರು ದಿನ.
ಮೂವರು ಜನ ಒಂದು ವಾರ.
ಏ ಇದೇನೆ ಹಾಂ ಹೊಸದೇ ಕೊಟ್ಟವ್ರೆ. ಚೆನ್ನಾಗಿದೆ ಗೈಸ್, ಯೂಸ್ ಮಾಡಿ ಇದನ್ನ, ಸೂಪರ್.
ಎಸ್ ಪಿ ಎಫ್ ಎಲ್ಲ ಇದೆ ಗೈಸ್ ಇದ್ರೊಳಗಡೆ.
ಹ್ಞೂ ನೀನು ಇದೆ ಹಾಕಮ್ಮ ಡೈಲಿ ಕಾಲೇಜ್ಗ.
ಮತ್ತೆ ಬುಕ್ ಮಾಡೋವಾಗ ಹೇಳು.
ಕರ್ಕಿ ಆಗೋತೈತೆ ಆಮೇಲೆ ಇನ್ನೂ ನಾಲ್ಕು ವರ್ಷ.
ಏ ಬಿಗ್ ಬಾಸ್ಕೆ ಇದೇ ಆಗೈತೆ ನೋಡು.
ಏ ಹಿಂಡ್ಬೇಡ ಹಿಂಡ್ಬೇಡ, ಎಣ್ಣೆ ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ ಅದಕ್ಕೆ.
ಎಂದ್ರಾಗ?
ಏನ್ರಾಗೆ ಡಿಮಾರ್ಟಾಗ ಡಿಮಾರ್ಟಾಗ ಬುಕ್ ಮಾಡಿರೋದು ಇವಳು.
ಡಿಮಾರ್ಟಾಗ ಆಯ್ತಾ? ಮತ್ತೆ ಮಾಡ್ತೀನಿ.
ಹ್ಞೂ, ನಾನು ಚರಿ ಮಾಡಿದೆ ಬ್ರೋ, ಅವ್ರು ಸ್ಟ್ರಾಬೆರಿ ಕೊಟ್ಟಾಕೋರೆ.
ಹ್ಞೂ.
ಬಟ್ ಹೆಂಗೈತೆ ಗೊತ್ತಾ, ಒಂದು ಡಾಟ್ ಇಕ್ತೀನಿ ಅಷ್ಟೇ ಕೊಡು.
ಇವಳು ಕಂಜೂಸ್ ಮಾರ್ವಾಡಿ ಗೈಸ್.
ನೋಡಿ ಗಾಯ್ಸ್, ಕಂಜೂಸು
ಅಯ್ಯೋ,
ಜಾಸ್ತಿ ಬಂದ್ಬಿಟ್ಟಲ್ಲ. ಓ,
ಲಿಪ್ಸ್ಗೆ ಹಾಕು, ಅಟ್ಲೀಸ್ಟ್ ಮಾಯಿಶ್ಚರೈಸ್ ಆಗ್ತೈತೆ.
ಲಿಪ್ಸ್ಟಿಕ್ನಲ್ಲಿ ಹಾಕೊಂಡು
ಇವಾಗೆ ಲಿಪ್ಸ್ಟಿಕ್ ಐತೆ ಗೈಸ್.
ಅಷ್ಟೇ ಗೈಸ್, ಆ ಥರ ಏನೂ ಇಲ್ಲ ನಮ್ಮ ಮಧ್ಯೆ.
ಮತ್ತು ನಾನು ಮಾಡ್ಕೊತೀನಿ ನೆಕ್ಸ್ಟ್ ಟೈಮು ಡಿಮಾರ್ಟಾಗ.
ಪೀಸ್ ಅಷ್ಟೇ ಅಷ್ಟೇ ಗೈಸ್.
ಇನ್ನೂರು ರೂಪಾಯಿ.
ಒಳ್ಳೆ ಊಟ ಗೈಸ್, let's have. ನಂಗೆ ಕೈಯಲ್ಲಿ ತಿಂದ್ರೇ ಚೆನ್ನಾಗಿ ಅನ್ಸೋದು. ನೂಡಲ್ಸ್ ಓಕೆ ಓಕೆ, ಗೋಬಿ ಚೆನ್ನಾಗಿದೆ.
ಆ್ಯಂಡ್ ಇವತ್ತು ಡೇ ಟು ಟ್ಯೂಸ್ಡೇ. ಸೊ ಇವಾಗ ನಾನು ತಿಂತಾ ಇದ್ದೀನಿ ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ಗೆ ಫ್ರೈಡ್ ರೈಸ್. Let's have. ಇಲ್ಲಿ ನಾನು ಮಶ್ರೂಮ್ ಸಾರು ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಇಲ್ಲಿ ಮಶ್ರೂಮ್ಸ್ನ ನೀಟಾಗಿ ನೀರಲ್ಲಿ ತೊಳ್ಕೊಂಡು ಆಮೇಲೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಸಿಯಾಗಿರುತ್ತೆ. ಬಟ್ ರೆಸಿಪಿ ಏನಂತಂದರೆ, ನೀವೇನಾದರೂ ನಾನ್ ವೆಜ್ ಏನಾದ್ರು ತಿಂತಾ ಇಲ್ಲ ಅಂತಂದರೆ ಇದನ್ನು ತಿಂದರೆ ಮಟನ್ ತಿಂದಂಗೆ ಆಗುತ್ತೆ. ಇದು ಮಟನ್ ಸಾರಿಗೆ ಏನೇನು ಇಡ್ತೀರೋ ಅದನ್ನೆಲ್ಲ ಇಟ್ಬಿಟ್ಟು ಚೆನ್ನಾಗಿ ಸಾಫ್ಟ್ ಪೇಸ್ಟ್ ಮಾಡಿ ಸಾರಿಗೆ ಮಶ್ರೂಮ್ನ ಹಾಕೋದು. ಮಟನ್ ಬದಲು ಮಶ್ರೂಮ್ನ ಹಾಕ್ಕೊಂಡು ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಇದು ಸ್ವಲ್ಪ ತೆಳ್ಳಕ್ಕಿದ್ರೇ ಚೆನ್ನಾಗಿರುತ್ತೆ. ನನಗೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿ ಮಾಡಿಕೊಂಡ್ರೆ ಅಷ್ಟಾಗಿ ಇಷ್ಟ ಆಗಲ್ಲ. ಎಲ್ಲ ಸ್ವಲ್ಪ ಸ್ವಲ್ಪ ಇಕ್ಕಿ ಮಾಡಬೇಕು. ಸೊ ತೆಳ್ಳಗಿರೋ ಸಾರು ಜೊತೆಗೆ ಮುದ್ದೆ ಹತ್ಕೊಂಡು ತಿಂತಾಯಿದ್ರೆ ಬೇರೆ ಲೆವೆಲಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರ ನಾಟಿ ಸ್ಟೈಲ್ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಕಾಫಿ ಕುಡಿದ್ಬಿಟ್ಟು ಮಾಲ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆದ್ವಿ.
ಗೈಸ್, ಇವಾಗ ನಾವು ಶಾಪಿಂಗ್ ಅಂತ ಹೋಗ್ತಾ ಇದೀವಿ. ಅಡುಗೆ ಎಲ್ಲ ಮಾಡಿದಾಯ್ತು, ತಿಂದಿದ್ದಾಯ್ತು. ಆ್ಯಂಡ್ ನಾನು ಹಿಂಗೆ ಹೋಗ್ತಾ ಇದ್ದೀನಿ ನೋಡಿ ಗೈಸ್, ಎಣ್ಣೆ ಇಟ್ಕೊಂಡು ಮಾಲ್ಗೆ. ಒಂದೇ ನಿಮಿಷ ಮಾಸ್ಕ್ ಇಟ್ಕೊಬೇಕು. Let's go guys, ಹೋಗಿ ಶಾಪ್ ಮಾಡ್ಕೊಂಡ್ ಬರ್ತೀವಿ. ಏನೋ ಮ್ಯಾಕ್ಸಲ್ಲೆಲ್ಲ ಅವತ್ತು ಆಫರ್ ಬಿಟ್ಟಿದ್ರು, ಸೊ ನೆಕ್ಸ್ಟ್ ಡೇ ಬರೋಣ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. Let's see, ಇದ್ರೆ ತಗೊಂಬರ್ತೀವಿ, ಇಲ್ಲ ಅಂತಂದ್ರೂ ಒಂದು ಟಾಪ್ ತಗೊಂತೀನಿ, ಬೇಕು. ಸೊ ಎಲ್ಲೋ ಹೋಗೋ ಪ್ಲ್ಯಾನ್ ಇದೆ ಅದಕ್ಕೆ.
ಬ್ರೋ ಹೋದ್ರೆ.
ನಾವು ಮಾಲ್ಗೆ ಹೋಗಿದ್ದು ಏನಾದರೂ ಬಟ್ಟೆ ತೊಗೊಂಬರೋಣ, ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ, ಸೊ ಅದಕ್ಕೆ ತೊಗೊಬರೋಣ ಅಂದ್ಬಿಟ್ಟು ಹೋದ್ವಿ. ಬಟ್ ಆಫರ್ ಬಿಟ್ಟಿದ್ರು ಅಂತ ಹೋಗಿದ್ದು. ನಾನೇನು ಅಂದ್ಕೊಂಡೆ ಫೋರ್ ಹಂಡ್ರೆಡ್ಗೆ ಟೂ ಟಾಪ್ಸ್ ಬರುತ್ತೆ ಅಂತ ಅಂದ್ಕೊಂಡು ಹೋಗಿದ್ದು. ಬಟ್ ಇಲ್ಲೇ ಬೇರೆ ಇತ್ತು. ಒನ್ ಟಾಪ್ ಬಂದು ಫೋರ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಆ ಥರ ಇತ್ತು. ನಾನು ಒನ್ ಟಾಪ್ ಬರುತ್ತೆ ಅಂದ್ಬಿಟ್ಟು ಹೋದ್ವಿ. ಆಮೇಲೆ ನನಗೇನದು ವರ್ತು ಅನಿಸಿಲ್ಲ, ಫುಲ್ ತೆಳ್ಳಕ್ಕಿತ್ತು. ನಾವು ಒಳಗಡೆ ಎಲ್ಲ ಟ್ರಾನ್ಸ್ಪರೆಂಟ್ ಥರ ಕಾಣಿಸ್ತಾ ಇತ್ತು. ಸೊ ಬೇಡ ಅಂದ್ಬಿಟ್ಟು ತಿರ್ಗಾ ಕೆಳಗಡೆ ಇದು ಪಿಜ್ಜಾ ಹಟ್ಟಿಗೆ ಬಂದು, ಪಿಜ್ಜಾ ಹಟ್ಟ ಡಾಮಿನೋಸ್ಗೆ ಹೋದ್ವಿ. ಡಾಮಿನೋಸ್ಗೆ ಹೋಗಿ ನಮಗೇನೇನು ಬೇಕೋ ಎಲ್ಲ ತಿನ್ಕೊಂಡು ಬಂದ್ವಿ.
Hi guys, welcome back to our channel.
ಇವಾಗ ಬಂದಿದ್ದೀವಿ.
ಇವಾಗ ಅಪ್ ಡೌನ್ ಬಂದಿದ್ದೀವಿ.
ಮೊನ್ನೆ ಹಾಕೊಂಡಿದ್ದ ಡ್ರೆಸ್ ಹಾಕೊಂಡ್ ಬಂದಿದ್ದೀವಿ.
ಯಾರು?
ನಾನು.
ಹೌದಾ? ಮೊನ್ನೆ ಈ ಡ್ರೆಸ್ ಎಲ್ಲ ಹಾಕೊಂಡ್ ಬಂದಿದ್ದಿದ್ ಬಾ.
ಹೌದು, ಮಾಲ್ಗಲ್ಲ, ನಾನು ಬೇರೆ ಕಡೆ ಹಾಕೊಂಡು ಹೋಗ್ತೆ.
ಸೊ ಗೈಸ್, ಇವಾಗ ಇವಳು ಬಟ್ಟೆ ಕೊಡಿಸ್ತೀನಿ ಅಂತ ಹೇಳಿದ್ದಾಳೆ ನಂಗೆ. ನೋ ಗೈಸ್, ಇಲ್ಲಿ ನಮ್ಮ ಚಿನ್ನಿ ಬಂದ್ಲು.
ಅವಳಿಗೆ ನಾನೇ ಬೇಕಂತೆ.
ನಮ್ಮ ಶುಕಿ ಶಾಪಿಂಗ್ ಅಂತಂದರೆ ಅವಳಿಗೆ ಏನೇನು ಬೇಕೋ ಎಲ್ಲ ತೊಗೊಂಡು ಎತ್ಕೊಂಬಂದು ಬ್ಯಾಗಲ್ಲಿ ಹಾಕ್ಕೊಳ್ತಾ ಇರ್ತಾಳೆ. ನಾನು ಬ್ಯಾಗಲ್ಲಿ ಹಾಕ್ತೀನಿ ಅಂತಂದ್ಲು, ನಾನು ಬೇಡ ಬೇಡ ಅಂದ್ಬಿಟ್ಟು ಓಡೋಗ್ತಾ ಇದ್ದೆ. ಸೊ ಅವಳು ಟ್ಯಾಕ್ಸ್ ಹಾಕೋದ್ರಲ್ಲಿ ನಂಬರ್ ಒನ್ ನಮ್ಮ ಶುಕಿ. ಅವಳಿಗೇನಾದರೂ ಬೇಕು ಅಂತಂದರೆ ಮಾತ್ರ ಚಿಚ್ಚಿ ಪ್ಲೀಸ್ ಚಿಚ್ಚಿ ಕೊಡಿಸು ಚಿಚ್ಚಿ ಅಂತೆಲ್ಲ ಕೇಳ್ತಾಳೆ. ಇಲ್ಲ ಅಂತಂದರೆ ಹೇಯ್ ಹೇಯ್ ಅಂತ ಜೋರಾಗೆಲ್ಲ ಮಾತಾಡ್ತಾಳೆ ಅವಳು.
ಗೈಸ್, ಒಬ್ಳೆ ಹೋಗಿ ಸೀಟ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ, ಇನ್ನೂ ಆರ್ಡ್ರ್ ಮಾಡಿಲ್ಲ ಏನಿಲ್ಲ.
ಆಮೇಲೆ ನಾವಿಲ್ಲಿ ಆರ್ಡರ್ ಮಾಡೋಷ್ಟರಲ್ಲಿ ಹೋಗಿ ಕುತ್ಕೊಂಡೇ ಬಿಟ್ಟಿದ್ಲು ಅವಳು.
ಏ ಉಗುರು ಕಚ್ಚಬೇಡ.
ಇದು ನನಗೆ, ಇದು ಶುಕಿ ರಶ್ಮಿಗೆ, ಇದು ಕೆಳಗಡೆ.
ನಿಂಗಿದು ಈ ಖಾರ ಅದು ನಿಂಗೆ. ಇಲ್ಲಿದೆ ನೋಡು, ಖಾರ ಅದು ನಿಂಗೆ. ಏ ಇದೇನೆ ಒಂದ್ಸಲ ಇದೇ ತಾನೇ ನಾವ್ ಹೇಳಿರೋದು.
ಏ ಅಮ್ಮ, ಏನ ನಿನ್ ಕೆಸರಿ ಹೇಳ್ಬೇಕೆ? ಇವಳು ಏನ್ ಅನ್ಕೊಂಬಿಟ್ಟವಳೆ ಗೈಸ್, ಏನ್ ಗೊತ್ತಾ ನಮ್ ರಶ್
ಏನು ಅನ್ಕೊಂಡಿಲ್ಲ ನೀವು ಬಾಯಿ
ನಾನು ನಾನು
ಇದೆಲ್ಲ ನಾವ್ ಹೇಳಿರೋದು, ಅದ್ ಹೇಳಿರೋದು ಇದೇ ಅಕ್ಕ ನಾವ್ ಹೇಳಿರೋದು.
ಮುನ್ನು ಚಮಚಿ ಏನ್ ಅನ್ಕೊಂಡಿದ್ಲು ಗೊತ್ತಾ?
ಏನು ಅನ್ಕೊಂಡಿಲ್ಲ.
ಧೋಮ್ ದನೆ ಧೋಮ್ ದನೆ ಧೋಮ್ ದನೆ. ಏನು
ಅಲ್ಲ ಇರಿ ಒಂದ್ ನಿಮಿಷ, ಏನೋ ನಾನು ಕೇಳ್ಬೇಕು. ಇಲ್ಲಿ ಒನ್ ನೈಂಟಿ ನೈನ್ ಹೇಳೋರೆ ಫೋರ್ ಪೀಸಸ್ಗ.
ಅಲ್ಲೆಷ್ಟು ಹೇಳಿದ್ರು?
ಅಲ್ಲೂ ಅಷ್ಟೇನಾ?
ಹಾ ನೋಡಿ ಇಲ್ಲೇ ಐತಲ್ಲ ಅದ್ನೇ.
ವಿಂಗ್ಸು
ಜಿ ಈಗ ಸಾಕ್ತಾಳೆ, ಕೊಟ್ಬಿಡೆ, ಈಸ್ಕೊಡೆ, ಕಿತ್ತಾಕ್ಬಿಟ್ಲೆ.
ಖುಷಿ ಆಯ್ತು ಇವಾಗ. ಅಯ್ಯೋ ನಾನು ಸ್ಟೋರಿ ಹಾಕ್ಬಿಟ್ಟಿದ್ದೀನಿ
ಇವಳು ಯಾವಾಗೂ ಸ್ಟೋರಿ ಕಲ್ತಾಳೆ ಹುಚ್ಚಿ.
ಅಯ್ಯೋ ಮೊನ್ನೆ ಸುಮ್ ಸುಮ್ನೆ ಸ್ನ್ಯಾಪಲ್ಲಿ ಅಂತೆಲ್ಲ ಇಟ್ಕೊಂಡು ನೋಡಂಗ್ ಇಟ್ಕೊಂಡು ಅಂತ ಆಡ್ಬಿಟ್ಟಿದೀನಿ.
ಮಾತಾಡ್ ಫ್ರೆಂಡ್ಸ್ ಜೊತೆ.
ಡಿಲೀಟ್ ಮಾಡೋಷ್ಟೊತ್ತಿಗೆ ತಲೆ ಕೆಟ್ಟೋಯ್ತು.
ಏನೇ
ಮಾಡ್ತಾ ಇರೋದು
ಚಾಕ್ಲೇಟು ಯಾಕೆ ಇಲ್ಲ?
ತಣ್ಣಗಾಯ್ತನಾ?
ಬೇರೆ ಏನಕ್ಕೋ ಗೈಸ್, ನಾವು ತಿಂತಾ ಇರೋದೇ ಬೇರೆ ಏನೋ.
ಬಟ್ಟೆ.
ಎಲ್ಲ ತಿಂದಿದ್ದಾಯ್ತು, ಇವಾಗ ಹೋಗ್ತಾ ಇದ್ದೀವಿ. ಹೆಂಗಿತ್ತು ಟ್ರೀಟು?
ಚೆನ್ನಾಗಿತ್ತು.
ತಿಂದಿದ್ದು ನಡೆಯೋಕ್ಕಾಗ್ತಾ ಇಲ್ಲ ಗೈಸ್. ಜ್ಯೂಸ್ ಅಲ್ಕೊಳ್ಳಿ ಬಿಟ್ಬಿಟ್ಲು ಗೈಸ್, ಮತ್ ಮಾಡೇ ಇಲ್ಲ. Okay guys, bye.
ಮೇಲೆ ಆಲ್ ಮಾರ್ಕೆಟ್ ಇತ್ತು. ಮಮ್ಮಿ ಏನೋ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕಾಗಿತ್ತು ಅಂತ ಹೇಳಿದರು. ಮೇಲೆ ಹೋಗಿದ್ವಿ. ಇಲ್ಲಿ ಬೀಡ್ಸ್ ಎಲ್ಲ ಇದ್ದಾವೆ. ಫೋನ್ಸ್ಗೇನೋ ಟ್ಯಾಗ್ ಥರ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ಲು ರಶ್ಮಿ. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ನೆಕ್ಸ್ಟ್ ಟೈಮ್ ಹೇಳ್ತೀನಿ ಅಂದ್ಬಿಟ್ಟು ಬಂದ್ವಿ. ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯ್ತಂದರೆ like, share, comment and subscribe. Bye, love you all, take care.